ರೌಂಡ್ ಟೇಬಲ್ ಸುತ್ತ ಕುಳಿತಿರುವ ರೈತರು ಮತ್ತು ಪ್ರಮುಖ ಕಂಪನಿಗಳ ಪ್ರತಿನಿಧಿಗಳು. ರೈತರು ತಾವು ಬೆಳೆದ ಬೆಳೆಯ ಮಾಹಿತಿಯನ್ನ ನೀಡಿದರೆ ಬೆಳೆಗೆ ನ್ಯಾಯಯುತ ಬೆಲೆಯನ್ನ ನಿರ್ಧರಿಸಿದ ಖರೀದಿದಾರರು. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೊಪ್ಪಳ ನಗರದಲ್ಲಿ. ಕಲಬುರಗಿ ವಿಭಾಗ ಮಟ್ಟದ ಮಾರಾಟಗಾರರು ಮತ್ತು ಖರೀದಿದಾರರ ಸಮಾವೇಶದಲ್ಲಿ ರೈತರು ತಮ್ಮ ಬೆಳೆ ಖರೀದಿಗಾಗಿ ಪ್ರಮುಖ ಕಂಪನಿಗಳೊಂದಿಗೆ ಮಹತ್ವದ ಒಪ್ಪಂದವನ್ನು ಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಹೌದು, ಅನೇಕ ರೈತರಿಗೆ ತಾವು ಬೆಳೆದ ಬೆಳೆಯನ್ನ ಹೇಗೆ ಮಾರಾಟ ಮಾಡೋದು ಅನ್ನೋದೇ ದೊಡ್ಡ ಚಿಂತೆ ಇರುತ್ತೆ. ಇದಕ್ಕೆ ಕಾರಣ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದ್ದು ರೈತರಿಗೆ ನಿರೀಕ್ಷಿತವಾದ ಲಾಭ ಕೂಡ ಸಿಗ್ತಾ ಇಲ್ಲ. ಆದರೆ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ರೈತರು ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡಬೇಕು, ರೈತರ ಬೆಳೆಗೆ ಸೂಕ್ತ ಬೆಲೆ ಸಿಗಬೇಕು ಅನ್ನೋ ಉದ್ದೇಶದಿಂದ ತೋಟಗಾರಿಕೆ ಇಲಾಖೆ ಮಾರಾಟಗಾರರು ಮತ್ತು ಖರೀದಿದಾರರ ಸಮಾವೇಶವನ್ನು ನಡೆಸುತ್ತಿದೆ. ಕೊಪ್ಪಳ ನಗರದಲ್ಲಿ ನಡೆದ ಸಮಾವೇಶಕ್ಕೆ ಉತ್ತಮವಾದ ಸ್ಪಂದನೆ ಸಿಕ್ಕಿದ್ದು, ಸಮಾವೇಶದಲ್ಲಿ 500 ಕೋಟಿಗೂ ಹೆಚ್ಚಿನ ಮೌಲ್ಯದ ಬೆಳೆ ಖರೀದಿಗಾಗಿ ಒಪ್ಪಂದವಾಗಿದೆ. ಈ ಕುರಿತು ತೋಟಗಾರಿಕೆ ಇಲಾಖೆಯ ಅಪರ ನಿರ್ದೇಶಕರಾಗಿರುವ ಪ್ರಕಾಶ್ ಸಬರತ್ ಹೇಳಿದ್ದು ಹೀಗೆ.
ಯಾರು ತೋಟಗಾರಿಕೆ ಬೆಳೆಯನ್ನು ಬೆಳೆದಂತಹ ರೈತ ಉತ್ಪಾದಕ ಕಂಪನಿಗಳಿದ್ದಾವೆ ಮತ್ತು ರೈತರಲ್ಲಿ ಏನು ಪ್ರಗತಿಪರ ರೈತರಿದ್ದಾರೆ, ಇವರು ಬೆಳೆದಂಥ ಉತ್ಪನ್ನಗಳಿಗೆ ಒಂದು ನೇರವಾಗಿ ಯಾರು ಇದನ್ನು ಮಾರಾಟಗಾರರಿದ್ದಾರೆ ಅವ್ರ ಜೊತೆ ಒಂದು ಸಂಪರ್ಕ ಕೊಂಡಿಯಾಗಿ ನಾವು ಈ ಪ್ಲಾಟ್ಫಾರ್ಮನ್ನು ಕ್ರಿಯೇಟ್ ಮಾಡಿದ್ವಿ. ಇಲ್ಲಿ ಈ ಥರ ಮಾಡೋದ್ರಿಂದ ನಮ್ಮ ರೈತರಿಗೂ ಸಹ ಒಂದು ಪಕ್ಕ ಅಂದರೆ ಇಲ್ಲಿಷ್ಟು ಅಜೂರ್ಡ್ ಮಾರ್ಕೆಟ್ ಸಿಕ್ಕಂಗಾಗುತ್ತೆ ಮತ್ತು ಇಲ್ಲಿ ಯಾವುದೇ ದಳ್ಳಾಳಿಗಳ ಒಂದು ಪಾತ್ರ ಇರೋದಿಲ್ಲ. ನೇರವಾಗಿ ಅವರು ಮಾರಾಟಗಾರರಿಗೆ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಒಂದು ಮಾರುಕಟ್ಟೆ ದರ ಸಿಗುತ್ತೆ. ಅದರ ಜೊತೆಗೆ ಈ ಬಾಯರ್ಸ್ ಅಂದರೆ ಮಾರಾಟಗಾರರಿಗೂ ಸಹ ಅವರು ದಳ್ಳಾಳಿಗಳನ್ನು ಯಾರ್ದು ಹೊರತುಪಡಿಸಿ ನೇರವಾಗಿ ಅವರು ರೈತರ ಜೊತೆಗೇ ಒಂದು ಸಂಪರ್ಕ ಮಾಡಿಕೊಂಡು ಮಾರಾಟ ಮಾಡೋದ್ರಿಂದ ಇಲ್ಲಿ ಮಾರಾಟಗಾರರಿಗೂ ಮತ್ತು ಉತ್ಪನ್ನ ಯಾರು ಮಾಡ್ತಾರೆ ರೈತರಿಗೂ ಸಹ ಭಾಳಷ್ಟು ಅನುಕೂಲ ಆಗುತ್ತೆ. ಈ ಒಂದು ಉದ್ದೇಶದಿಂದ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ನಾವು ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಬಯರ್ಸ್ ಸೆಲ್ಲರ್ಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಬೆಂಗಳೂರು ಮತ್ತು ಮೈಸೂರು ಡಿವಿಷನ್ನಲ್ಲಿ ಕಳೆದ 15 ದಿವಸದ ಹಿಂದ್ಗಡೆ ಮಾಡಿದ್ದೀವಿ. ಅಲ್ಲಿಯೂ ಸಹ ಸುಮಾರು 4 ಕೋಟಿ ವರ್ತ್ ಈ ತೋಟಗಾರಿಕೆ ಉತ್ಪನ್ನಗಳು ಅಲ್ಲಿ ಮಾರಾಟ ಆಯಿತು. ಮತ್ತು ಇಲ್ಲಿ ಇವತ್ತಿನ ದಿವಸ ಇಲ್ಲಿ ನಾವು ಕಲಬುರಗಿ ವಿಭಾಗದನ್ನು ಕೊಪ್ಪಳದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿಯೂ ಸಹ ಹೆಚ್ಚಿನ ಒಂದು ನಮ್ಮ ಮಾರಾಟಗಾರರಾಗಲಿ ಮತ್ತು ಉತ್ಪಾದಕ ಯಾರು ಮಾಡ್ತಾ ಇದ್ದಾರೆ ರೈತರು ಸಹ ಒಳ್ಳೆಯ ಒಂದು ಒಪ್ಪಂದ ಆಗ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ಎಷ್ಟು ಜನ ಕಂಪ್ನಿಗಳು ಬಂದವು ಸರ್? ಎಷ್ಟು ಜನ?
ಇಲ್ಲಿ ಸುಮಾರು 45 ಜನ ಕಂಪನಿಗಳು ಬಂದಿದ್ದಾರೆ. ಅದೇ ಥರ ಸುಮಾರು ಬೇರೆ ಬೇರೆ ಅಂದರೆ ಇಲ್ಲಿ 40 ಪ್ಲಸ್ ಎಲ್ಲ ಸೇರಿ ಒಂದು ನಮ್ಮ ಕಲಬುರಗಿ ವಿಭಾಗದಿಂದ ಒಂದು 50 ಜನ ರೈತ ಉತ್ಪಾದಕ ಕಂಪನಿಯವರು ಬಂದಿದ್ದಾರೆ. ಅದರ ಜೊತೆಗೇನೆ ಬೇರೆ ಬೇರೆ ಹೆಚ್ಚಿನ ಒಂದು ಬೆಳೆಯನ್ನು ಬೆಳೀತಕ್ಕಂಥ ರೈತರು ಸಹ ಬಂದಿದ್ದಾರೆ.
ಇನ್ನು ರೈತರು ತಾವು ಬೆಳೆದ ಬೆಳೆಯನ್ನ ಉತ್ತಮ ಬೆಲೆಗೆ ಮಾರಾಟ ಮಾಡೋದಕ್ಕೆ ಪರದಾಡ್ತಾ ಇದ್ದಾರೆ. ಅನೇಕ ಕಡೆಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಿದೆ. ರೈತರಿಗೆ ಉತ್ತಮವಾದ ಬೆಲೆ ಸಿಗುವುದು ಕಷ್ಟದಾಯಕವಾಗಿದೆ. ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಮಾರಾಟಗಾರರು ಮತ್ತು ಖರೀದಿದಾರರ ಸಮಾವೇಶ ಸಾಕಷ್ಟು ಅನುಕೂಲಕರವಾಗಿದ್ದು, ಸಮಾವೇಶದಲ್ಲಿ ದಾಳಿಂಬೆ, ದ್ರಾಕ್ಷಿ ಸೇರಿದಂತೆ ಪ್ರಮುಖವಾದ ತರಕಾರಿಗಳು, ಸಿರಿಧಾನ್ಯಗಳ ಖರೀದಿಗೆ ಒಪ್ಪಂದವನ್ನ ಮಾಡಿಕೊಳ್ಳಲಾಯಿತು. ಇದರಿಂದ ರೈತರಿಗೂ ಇದು ಸಾಕಷ್ಟು ಖುಷಿಯನ್ನ ಕೊಟ್ಟಿದ್ದು, ರೈತರಾದ ಶರಣಗೌಡ ಹೇಳಿದ್ದು ಹೀಗೆ.
ಇವತ್ತು ಏನು koppal ಜಿಲ್ಲೆಯ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿರುವ ಇವತ್ತೇನು ಏರ್ಪಡಿಸಿರತಕ್ಕಂಥ ರೈತ ಉತ್ಪಾದಕರುಗಳಿಗೆ ರೈತರಿಗೆ ನೇರ ಮಾರುಕಟ್ಟೆ ಕಲ್ಪಿಸುವ ಒಂದು ಉದ್ದೇಶದಿಂದ ಬಾಯರ್ಸ್ಗಳನ್ನು ಕರೆಸಿ ರೈತರಿಂದನೇ ನೇರ ನೇರ ಖರೀದಿ ಮಾಡ್ಬೇಕಂತಂದೇಳಿ ಈ ರೀತಿ ಒಂದು ವ್ಯವಸ್ಥೆ ಮಾಡಿರುವುದು ಇದು ಒಂದು ಸಂತೋಷದಕರ ಸಂಗತಿ. ಮತ್ತು ಅದರ ಜೊತೆಗೆ ಇವತ್ತೇನು ರೈತರು ತಾವು ಬೆಳಿತಿರೋದ್ರಿಂದ ಬ್ರೋಕರ್ಗಳು ನಡಬರ್ಕ್ ಬ್ರೋಕರ್ಗಳು ಬಂದು ಅದರ ಹೆಚ್ಚಿನ ಲಾಭವನ್ನು ಬ್ರೋಕರ್ಗಳು ತಿಂತಾ ಇದ್ರು. ಆದರೆ ಇವತ್ತು ರೈತರಿಂದ ನೇರವೇ ಖರೀದಿ ಮಾಡುವಂಥ ವ್ಯವಸ್ಥೆ ಅಂದರೆ FOಗಳ ಮುಖಾಂತರ ಖರೀದಿದಾರರು ಬಂದು ಖರೀದಿ ಮಾಡ್ಬೋದು, ಎಕ್ಸ್ಪೋರ್ಟ್ ಮಾಡ್ಬೋದು ಎನ್ನುವ ಥರ ಒಂದು ಒಳ್ಳೆಯ ಒಂದು ಮಾರುಕಟ್ಟೆ ವ್ಯವಸ್ಥೆ, ಒಂದು ಒಂದು ಏನು ಒಂದು ಇದ್ರ ವ್ಯವಸ್ಥೆ ಮಾಡಿಕೊಟ್ಟಿರೋದು ಒಂದು ಸಂತೋಷಕರ ಸಂಗತಿ. ಆದರೆ ಈ ಸಂಗತಿ ಜೊತೆಗೆ ಇನ್ನೊಂದು ಇವತ್ತು ಬಾಯರ್ಸ್ ಏನು ಬಂದಿದ್ದಾರೆ, ಅದ್ರ ಜೊತೆಗೆ ಕೇವಲ ಬರೀ ರೈತರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಪ್ರಚಾರ ತಗೊಂಡು ಹೋಗಿ ತಮ್ಮ ಮನೇಲಿ ತಾವು ಕುಂದಿರುವಂಥ ಕೆಲಸ ಆಗಬಾರ್ದು. ರೈತರ ಜೊತೆ ನಿರಂತರ ಸಂಪರ್ಕ ಪಡೆದು ರೈತರಿಗೆ ಯೋಗ್ಯವಾದ ಬೆಲೆಯಲ್ಲಿ ಖರೀದಿ ಮಾಡಿಕೊಂಡು ರೈತರಿಗೂ ಕೂಡ ಯೋಗ್ಯವಾದ ಬೆಲೆ ಕೊಟ್ಟು ತಾವು ಖರೀದಿ ಮಾಡೋದ್ರಿಂದ ರೈತರಿಗೂ ಕೂಡ ಒಂದು ಒಳ್ಳೆ ಬೆಲೆ ಸಿಕ್ಕಂಗಾಗುತ್ತೆ. ತಾವು ಇವತ್ತೇನು ಅಳವಡಿಸಿಕೊಂಡಿರ್ತಕ್ಕಂಥ ಇವತ್ತಿನ ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೂ ಒಂದು ಬೆಲೆ ಬಂದಂಗಾಗುತ್ತೆ. ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆ ಹೆಸರು ಬರುತ್ತೆ. ರೈತರಿಂದ ನೇರ ಖರೀದಿದಾರರು ಬಂದಿರೋದು ಒಂದು ಸಂತೋಷದಕರ ಸಂಗತಿ. ಇದು ಮುಂದಿನ ದಿನಮಾನಗಳಲ್ಲಿ ಫಲಿಸಲಿ, ಚೊಲ್ಲದಾಗಲಿ.
ಒಟ್ಟಾರೆ ಮಾರಾಟಗಾರರು ಮತ್ತು ಖರೀದಿದಾರರ ಸಮಾವೇಶ ಅದ್ದೂರಿಯಾಗಿ ನಡೆದಿದ್ದು, ಅನೇಕ ರೈತರು ಮತ್ತು ಖರೀದಿದಾರರ ನಡುವೆ ಬೃಹತ್ ಒಪ್ಪಂದವಾಗಿದೆ. ಆದರೆ ಇದು ಪ್ರಚಾರಕ್ಕೆ ಮಾತ್ರ ಸೀಮಿತವಾಗಿರದೆ ಒಪ್ಪಂದದಂತೆ ಕಂಪನಿಗಳು ರೈತರಿಗೆ ಉತ್ತಮವಾದ ಬೆಲೆಯನ್ನು ಕೊಟ್ಟು ಬೆಳೆಯನ್ನ ಖರೀದಿಸಬೇಕು. ಈ ಕುರಿತು ತೋಟಗಾರಿಕೆ ಇಲಾಖೆ ಕೂಡ ನಿರಂತರ ನಿಗಾ ವಹಿಸಬೇಕಿದ್ದು, ಈ ಮೂಲಕ ಅನ್ನದಾತರ ಬಾಳನ್ನ ಬೆಳಗುವ ಕೆಲಸ ಮಾಡಬೇಕಿದೆ.